ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಮತ್ತು ಜೆಡಿಎಸ್ ಪಕ್ಷದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ್ದ ಡಾಕ್ಟರ್ ಧನಂಜಯ ಸರ್ಜಿ ಹಾಗೂ ಭೋಜೇಗೌಡರು ಜಯಗಳಿಸಿದ್ದು, ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮವನ್ನು ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಡಾಳ್ ಮಲ್ಲಿಕಾರ್ಜುನ್ ಕಾರ್ಯಕ್ರಮದ ಕುರಿತು ಮಾತನಾಡಿದರು ಮತ್ತು ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವ ಡಾಕ್ಟರ್ ಧನಂಜಯ ಸರ್ಜಿ ಅವರು ಸಹ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ MU Channabasappa, MB Rajappa ಹಾಗೂ ಇತರರು ಹಾಜರಿದ್ದರು.
80 ಭಾಗಕ್ಕಿಂತಲೂ ಹೆಚ್ಚು ಮತಗಳನ್ನು ಈ ಭಾಗದಲ್ಲಿ ನಾವು ಕೊಡಿಸಿ ಅವರಿಬ್ಬರೂ ಕೂಡ ಅತ್ಯಂತ ಯಶಸ್ವಿಯಾಗಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಚುನಾವಣೆಯಲ್ಲಿ ಗೆಲುವನ್ನು ಕಂಡು ನಮ್ಮ ಮುಂದೆ ಇವತ್ತು ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ, ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ನಾನು ಕೇಳೋದಿಷ್ಟೇ, ಒಂದು ಎರಡು ಮಾತಿನಲ್ಲಿ ರಾಜಕೀಯ ಮಾತಾಡಿ ಆಮೇಲೆ ನನ್ನ ವಿಧಾನ ಪರಿಷತ್ತಿನ ವಿಚಾರಗಳನ್ನ ಒಂದು ಎರಡು ಲೈನ್ ಮಾತಾಡ್ತೀನಿ. ಯಾಕೆಂದ್ರೆ ನಮ್ಮ ಭೋಜೇಗೌಡರು ಭಾಳ ಚೆನ್ನಾಗಿ ಮಾತಾಡ್ತಾರೆ, ಸರ್ಜಿ ಅವರು ಭಾಳ ಚೆನ್ನಾಗಿ ಮಾತಾಡ್ತಾರೆ. ಇವೆರಡೂ ಚುನಾವಣೆಯನ್ನು ನಾವು ಅತ್ಯಂತ ಕಾರ್ಯಪ್ರವೃತ್ತರಾಗಿ ಗೆಲ್ಲಿಸ್ಕೊಂಡಿದ್ದೀವಿ. ಲೋಕಸಭೆ ಚುನಾವಣೆಯಲ್ಲಿ ನಾವೆಲ್ಲರೂ ಓಡಾಟ ಮಾಡಿದ್ರು ಕೂಡ ನಮ್ಮ ಕ್ಷೇತ್ರದಲ್ಲಿ ಸೋಲಾಗಿದೆ. ಹಾಗಂತ ನಾವ್ಯಾರೂ ಧೃತಿಗೆಡೋದು ಬೇಕಾಗಿಲ್ಲ. ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. ಬೇರೆ ಬೇರೆ ಕಾರಣಗಳಿಂದ ಚುನಾವಣೆಯಲ್ಲಿ ಲೋಕಸಭೆಯಲ್ಲಿ ಸೋತಿರ್ಬೋದು. ಆದರೆ ನಾವ್ಯಾರು ಈ ಚನ್ನಗಿರಿಯಿಂದ ಲೀಡ್ ಕಮ್ಮಿ ಆಯಿತು ಅಂತ ಯಾರಿಗೂ ಆಪಾದನೆ, ನಾವು ಕೂಡ ಚುನಾವಣೆಯಲ್ಲಿ ಸೋತಿದ್ದೀವಿ ಎಂದು ಯಾರ ಬಗ್ಗೆನೂ ಆಪಾದನೆ ಮಾಡಿಲ್ಲ. ಚುನಾವಣೆಯಲ್ಲಿ ಸೋಲ್ ಕಂಡಾಗ ಇವತ್ತೆಲ್ಲ ನೀವು ನೋಡಿದ್ದೀರಿ, ಬೇರೆ ಬೇರೆಯವರು ಯಾವ್ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಮ ಗಮನಕ್ಕೆ ಬಂದಿದೆ. ಅದು ನಿಮ್ಮ ವಿವೇಚನೆಗೆ ಬಿಟ್ಟು ವಿಚಾರ. ಯಾಕಪ್ಪ ಮಲ್ಲಿಕಣ್ಣ ಅದಕ್ಕೆ ಪ್ರತಿಕ್ರಿಯೆ ಕೊಡಲಿಲ್ಲ ಅನ್ನಬಾರ್ದು ಅಂತ ನಾವು ಕೂಡ ಪತ್ರಿಕಾಗೋಷ್ಠಿ ಕರೆದು ಅದಕ್ಕೆ ಸಮಂಜಸವಾದ ಉತ್ತರವನ್ನು ಕೊಟ್ಟಿದ್ದೀವಿ. ಯಾರ್ಯಾರು ಆಪಾದನೆ ಮಾಡಿದ್ದಾರೆ ಅಂದರೆ ಯಾರನ್ನೂ ಸುಮ್ಮನೆ ಇರಕ್ಕೆ ಬಿಡೋದಿಲ್ಲ. ನಂದು ತಟ್ಟೆಯಲ್ಲಿ ಯಜ್ಞ ಬಿದ್ದಿದ್ರೆ ಇನ್ನೊಬ್ಬರ ತಟ್ಟೆಯಲ್ಲಿ ನೊಣ ಹುಟ್ಟತಕ್ಕಂಥ ಕೆಲಸವನ್ನು ಯಾರು ಆಪಾದನೆ ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ. ಅದೆಲ್ಲ ನಿಮಗೆ ಗೊತ್ತಿದೆ. ನೀವೆಲ್ಲರೂ ಎಷ್ಟು ಕೆಲಸ ಮಾಡಿದಿರಿ ಅಂತ ನಿಮಗೆ ಗೊತ್ತಿದೆ. ಪ್ರತಿ ಬೂತ್ಗಳಲ್ಲಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿ ಮೋದಿಯವ್ರ ಮೇಲಿನ ಅಭಿಮಾನಕ್ಕೆ ಇಷ್ಟು ಓಟ್ ಬಂದಿದ್ದಾರೆ. ಇಲ್ಲದೆ ಹೋಗಿದ್ರೆ ಇನ್ನೂ ಭಾಳ ತೊಂದರೆ ಇತ್ತು ನಮಗೆ. ಅದೇ ಮತ್ತೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಎಷ್ಟು ಸ್ಪೀಡಾಗಿ ಎಷ್ಟು ಚೆನ್ನಾಗಿ ಕೆಲಸ ಮಾಡಿ ಅತ್ಯಂತ ಹೆಚ್ಚು ಮತಗಳು ಬರೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರುಗಳು ಕೆಲಸ ಮಾಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು.
ಎರಡನೇ ವಿಚಾರ, ಶಿಕ್ಷಕರ ಕ್ಷೇತ್ರದಲ್ಲಿ ಆ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಆ ವಿಚಾರವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಯಶಸ್ಸನ್ನು ಗಳಿಸ್ತೀವಿ ಅಂತ. ಇದು ಎಲ್ಲ ಶಿಕ್ಷಕರ ಒಂದು ಅಭಿಲಾಷೆ ಕೂಡ. ತಾವು ದಯಮಾಡಿ ವಿಧಾನ ಪರಿಷತ್ತು ಓದ್ ಪ್ರಮಾಣ ವಚನ ಸ್ವೀಕರಿಸಿದ ಮಾರನೇ ದಿನದಿಂದ ಈ ಹೋರಾಟವನ್ನು ತಾವು ದಯಮಾಡಿ ಶುರು ಮಾಡ್ಕೋಬೇಕು. ನಮ್ಮ
ಇವತ್ತು ಇಲ್ಲಿ ನಮಗೆ ಮತ್ತೆ ಭೋಜೇಗೌಡರಿಗೂ ಅದು ಚನ್ನಗಿರಿಲಿ ಆಗೋದಕ್ಕೂ ಕನೆಕ್ಷನ್ ಇದೆ. ಹೆಂಗಪ್ಪ ಅಂತ ನೀವು ಅನ್ಬೋದು, ಹೆಂಗಪ್ಪ ಇದು ಕನೆಕ್ಷನ್ ಅಂತ. ಕನೆಕ್ಷನ್ ಇದೆ, ಯಾರು ಹೇಳ್ಬೋದಾ? ಹಾ? ಹೊದಿಗೆರೆ ಶಹಾಜಿ, ಹಿಂದೂ ಸಾಮ್ರಾಜ್ಯ ಕಟ್ಟಿದಂಥ ಶಿವಾಜಿ ಅವರಿಗೆ ತೊಂದರೆ ಇದ್ದಾಗ ಅವರ ಮಗ ರಾಜಾರಾಮ ಅವರನ್ನ ಔರಂಗಜೇಬನಿಂದ ಪಾರ್ ಮಾಡಿದಂಥ ಒಬ್ಬ ವ್ಯಕ್ತಿ ಅಂತಂದ್ರೆ ಅದ್ಯಾರು? ಕೆಳದಿ ಚೆನ್ನಮ್ಮ, ವೀರಶೈವ ರಾಣಿ ಕೆಳದಿ ಶಿವಪ್ಪ ನಾಯಕ, ಕೆಳದಿ ಚೆನ್ನಮ್ಮನ ವಂಶ, ಕೆಳದಿ ಚೆನ್ನಮ್ಮ ಅವ್ರನ್ನ ಕಾಪಾಡಿದ್ರು. ಯಾರನ್ನ? ಶಿವಾಜಿ ಮಹಾರಾಜನ ಮಗನನ್ನ ಯಾರು? ರಾಜಾರಾಮ ಅಂತ ಹೇಳಿ. ಆ ರಾಜಾರಾಮನ ಕಾಪಾಡಿದಂಥ ವೀರ ಮಹಿಳೆ ಅಂದ್ರೆ ಅದು ಕೆಳದಿ ಚೆನ್ನಮ್ಮ. ಔರಂಗಜೇಬನ ಕೊನೆಯ ತನಕನೂ ಹೋರಾಡಿದಂಥ ಒಬ್ಬ ಕರ್ನಾಟಕದ ರಾಣಿ ಅಂದ್ರೆ ಅದು ಕೆಳದಿ ಚೆನ್ನಮ್ಮ. ಆ ಕೆಳದಿ ಚೆನ್ನಮ್ಮಗೂ ಚನ್ನಗಿರಿಗೆ ಏನಪ್ಪ ಅನ್ಯ ಸಂಬಂಧ ಅಂತಂದ್ರೆ, ಚನ್ನಗಿರಿ ಹೆಸರು ಬಂದಿರೋದು ಕೆಳದಿ ಚೆನ್ನಮ್ಮನಿಂದ ಅಂತ ಹೇಳಿ. ಹಾಗಾಗಿ ಇವತ್ತು ಹಿಂದೂ ಸಾಮ್ರಾಜ್ಯ ಸಂಸ್ಥಾಪನೆ ದಿನ ಆಗ್ತಿರೋದಕ್ಕೂ ಕೆಳದಿ ಚೆನ್ನಮ್ಮಗೂ ಚನ್ನಗಿರಿಗೂ ಇವತ್ತೊಂದು ಉಲ್ಲೇಖ ಮಾಡಬೇಕು ಅಂತ ಅನಿಸ್ತು. ಅದಕ್ಕೆ ನಾನು ಈ ರೀತಿಯಲ್ಲಿ ಮಾಡಿದೆ. ಹಾಗಾಗಿ ಕೆಳದಿ ಚೆನ್ನಮ್ಮನ ಹೆಸರು ಬಂದಿರೋದು ಚನ್ನಗಿರಿಗೆ.
ಕಟ್ಟ ಕಡೆಯವರೆಗೂ ಅಬಾಧಿತ ಆಗಬೇಕು. ಈ ಮೈತ್ರಿಯಿಂದ ಯಾವ ರೀತಿ ಪರಿಣಾಮ ಆಗಿ ರಾಜ್ಯದಲ್ಲಿ ಚುನಾವಣೆ ಆಗಿ ಈ ಮೈತ್ರಿಯ ಲಾಭ ಎರಡೂ ಪಕ್ಷಗಳಿಗೆ ಯಾವ ರೀತಿ ಆಗಿದೆ ಅನ್ನೋ ವಿಚಾರವನ್ನು ನಾನು ಹೆಚ್ಚು ವಿಶ್ಲೇಷಣೆ ಮಾಡಕ್ಕೆ ಹೋಗೋದಿಲ್ಲ. ಅದರ ತತ್ಪರಿಣಾಮವಾಗಿ ಭಾರತೀಯ ಜನತಾ ಪಕ್ಷ ಕೂಡ ಉತ್ತಮವಾದ ಫಲಿತಾಂಶದಿಂದ ಲೋಕಸಭೆಯಲ್ಲಿ ಹೊರಬಂದಿದೆ. ನಮ್ಮಿಬ್ಬರ ಮೈತ್ರಿ ಆಗಿದ್ದರಿಂದ ಧನಂಜಯ ಸರ್ಜಿಯವರು ಮತ್ತು ನಾನು ಎರಡೂ ಜನ ಈ ಬಾರಿಯ ಪ್ರಥಮ ಪ್ರಾಶಸ್ತ್ಯದ ಮತದಲ್ಲೇ ರೆಕಾರ್ಡೆಡ್ ಓಟ್ಗಳಿಂದ, ಮತಗಳಿಂದ ಗೆದ್ದು ನಿಮ್ಮ ಮುಂದೆ ನಾವು ನಿಂತಿದ್ದೇವೆ. ಇದಕ್ಕೆಲ್ಲ ಕಾರಣ ಕೆಳಮಟ್ಟದಲ್ಲಿ, ತಳಮಟ್ಟದಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರ ಒಕ್ಕೊರಲಿನ ಮನಸ್ಸು, ಹೃದಯ ಹೃದಯಗಳ ವಾತ್ಸಲ್ಯಕ್ಕೆ ಕೊಂಡಿಯ ಅವಶ್ಯಕತೆ ಇದೆ.